ಬೇಡ ಬೇಡ. ನೀವು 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 ಡಿಲೀಟ್ ಮಾಡ್ಬಿಡಿ.
ಪಾಪ ಬಟ್ಟೆ ಹಾಕಿದ್ಯಾರು ನಿನಗೆ? ಬಟ್ಟೆ ಹಾಕಿದ್ಯಾರು?
ಯಾವ ಮೂವಿ ಬಂದಿದ್ಯಪ್ಪ? ಜೋರಾಗಿ ಹೇಳು. ಕಾಂತಾರ ಮೂವಿಯಲ್ಲಿ ಯಾರು ಬರ್ತಾರೆ? ಆ? ಭಾವ ಬರ್ತಾರಾ ಕಾಂತಾರ ಮೂವಿಯಲ್ಲಿ? ಹೌದಾ? ನೋಡಿದ್ಯಾ ನೀನು?
ಮೀನು ಮೀನುಗೋ ತಾರೆಯೇ ಬಾಳಿನ ಬೆಳಕಾದೆ, ಗುನು ಗುನುಗೋ ಗಾನದಲ್ಲಿ ಪ್ರೇಮದ ಶ್ರುತಿಯಾದೆ. ನೀನೇ ನನ್ನ ಜೀವವಾದೆ, ಉಸಿರಿನ ಜೊತೆಯಾದೆ, ಭಾವದಲ್ಲಿ ತೇಲಿ ನೀನು ಕನಸಂತೆ ಬಂದೆ. ಹೃದಯ ಸಂಗಮ ಹೀಗೆ ಕಥೆಯೊಂದು ಶುರುವಾಗಿದೆ. ಒಲವೇ ಸಂಭ್ರಮ ಈ ಕಥೆ ಎಂದು ಕೊನೆಯಾಗದೆ.
ಅವಳೇನಂದ್ಲು? Chinnamma ಹೆಂಗ ಯಾವ್ದವ ಏನವ ಯಾವುದು ಅದು ನಿಂದು? ನಿಂದೇನಾಗಿದೆ?
ಯಾರು ಕಚ್ಚೋರೆ?
Chinnamma ನಿಂದೇನಾಗಿದೆ?
ಯಾರು?
ಬನ್ನಿ.
ಯಶಸ್ಸನ್ನ ಗೆದ್ದ.
ತಿನ್ನಕ್ಕೆ ಇದ್ದೀರಾ ಇಬ್ರು?
ಚಕ್ಲಿ.
Chinnamma ಏನ್ ಬೇಕು ನಿನಗೆ? ಚಕ್ಲಿ ಬೇಕವಾ? ಹೆಚ್ಚಿಗೆ
ಸ್ವೀಟ್.
ಯಶು, ನೀನ್ ನಿಧಾನಕ್ಕೆ ಬರ್ಬೇಕು ಯಶು. ನೀನ್ ಅಷ್ಟು
ಚಿನ್ನಮ್ಮನೆ ಗೆದ್ದಿದ್ದು. ಚಿನ್ನಮ್ಮ ಒಬ್ಳೆ ಕಪ್ಪೆ ತರ ಬರ್ತಾ ಇರೋದು.
ನೂರಾರು ಜನುಮದಲು ಈ ಅನುರಾಗದನು ಬಂದ ಒಲಿದಾಗಿದೆ. ಸಂಗೀತ ಸುದೆಯಾಗಿ ಈ ಬಯಕೆಯ ಅಲೆಗಳು ಚಿರವಾಗಿವೆ.
ಜಾರೋ ಸಂಜೆ ರಂಗಲ್ಲಿ ನವಿಲಂತೆ ನಲಿಯೋ ನನ್ನನ್ನು ಪ್ರೀತಿಯಿಂದ ಆವರಿಸು.
ಸೊಗಸಾದ ನಿನ್ನ ಮಾತಿನಲ್ಲಿ ನನ್ನ ಸೇರಿಸು. ಹೀಗೆ ಕಥೆಯೊಂದು ಶುರುವಾಗಿದೆ, ಈ ಕಥೆಯೆಂದು ಕೊನೆಯಾಗದೆ. ಹೀಗೆ ಕಥೆಯೊಂದು ಶುರುವಾಗಿದೆ, ಈ ಕಥೆಯೊಂದು ಶುರುವಾಗಿದೆ.
ಏನ್ ಮಾಡ್ತಿದ್ಯಾ ಟಿಶ್ಯೂ ಪೇಪರ್ ಇಟ್ಕೊಂಡು?
ವರ್ತೋಳೆಲ್ಲಿ.
ಎಲ್ಲಿಗೆ?
ಇಲ್ಲಿ ವರ್ತೋಳೆ.
ಯಾಕೆ ಒರೆಸ್ತಾ ಇದ್ದೆ ತಿಮ್ಮಿ?
ಚಿನ್ನೆ.
ಹಾ?
ಚಿನ್ನೆ.
ಸುಮ್ನೆ.
ಇದು ನಿಂಗಲ್ಲ.
ನಿನಗೆ ಅನ್ನ ಬೇಡವಾ? ಹಾ, ಅನ್ನ ಬೇಡವಾ ನಿನಗೆ? ಬರೀ ಚಚ್ಚಿ ತಿಂತೀಯಾ? ಹಾ, ಏನೇ?
ಅನ್ನ ಬೇಡವಾ ಅಂತ. ಏನ್ ಬೇಕು ನಿಂಗೆ?
ಏನ್ ಬೇಕು?
ಊಟ ಮಾಡ ಅನ್ನನ.
ಏನ್ ಬೇಕು ಚಿನ್ನಮ್ಮ? ಹಾ, ಚಿಚ್ಚಿ.
ಅನ್ನತ್ತೆ ಆಮೇಲೆ ಆಗ್ತದೆ ಚಿಚ್ಚಿನ.